ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಚಂಪಾ ಷಷ್ಠಿ ಅಂತ ಕರೆಯಲಾಗುವಂತಹ ಷಷ್ಠಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಷಷ್ಠಿಯ ಶುಭ ಮುಹೂರ್ತ ಯಾವಾಗ, ಪೂಜೆಯ ವಿಧಾನ ಹೇಗಿರಬೇಕು, ಮಹತ್ವ ಏನು, ಹಾಗೆ ಯಾವ ಮಂತ್ರಗಳನ್ನು ಪಠಣೆ ಮಾಡಬೇಕು, ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸುಬ್ರಹ್ಮಣ್ಯ ಷಷ್ಠಿ ಅನ್ನುವಂಥದ್ದು ಮಾರ್ಗಶಿರ ಮಾಸದ ಅತ್ಯಂತ ಪುಣ್ಯಕರವಾದ ದಿನ ಅಂತಲೇ ಹೇಳ್ಬೋದು. ಇದನ್ನು ಸ್ಕಂದ ಷಷ್ಠಿ ಅಂತಲೂ ಕೂಡ ಕೆಲವರು ಕರೀತಾರೆ, ಚಂಪಾ ಷಷ್ಠಿ ಅಂತಲೂ ಕೂಡ ಹೇಳ್ತಾರೆ. ಮಾರ್ಗಶಿರ ಮಾಸದ ಆರನೇ ತಿಥಿಯ ಷಷ್ಠಿ ಸುಬ್ರಹ್ಮಣ್ಯ ಷಷ್ಠಿ. ದಕ್ಷಿಣ ಕರ್ನಾಟಕದಲ್ಲಿ ಈ ದಿನವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಣೆ ಮಾಡಲಾಗತ್ತೆ. ಹೇಳಬೇಕು ಅಂತಂದರೆ ಕುಕ್ಕೆ ಸುಬ್ರಹ್ಮಣ್ಯ, ಕೇದಾರನಾಥ, ತಿರುಚೆಂಡೂರು, ಪಳನಿ ಸೇರಿದಂತೆ ದೇಶದ ಅನೇಕ ಕಡೆ ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ವಿಶೇಷವಾದಂತಹ ಪೂಜೆ ಮತ್ತು ಮಹೋತ್ಸವಗಳು ಕೂಡ ಜರುಗ್ತವೆ. ಈ ದಿನ ಶಿವ ಪಾರ್ವತಿಯ ಪುತ್ರ ಮಹಾಸೇನಾಧಿಪತಿಯಾದ ಸ್ಕಂದ ರಾಕ್ಷಸ ತಾರಕಾಸುರನ ಸಂಹಾರವನ್ನು ಮಾಡಿ ಲೋಕಕ್ಕೆ ಶಾಂತಿಯನ್ನು ತಂದ ದಿನ ಅಂತ ನಂಬಲಾಗತ್ತೆ. ಇದೊಂದು ಅಧರ್ಮದ ಮೇಲೆ ಧರ್ಮದ ವಿಜಯ ಅಂತಲೇ ಹೇಳ್ಬೋದು. ಅಸುರತೆಯ ಮೇಲೆ ದೇವತೆಯ ಜಯ, ಭಯದ ಮೇಲೆ ಧೈರ್ಯದ ಸುಂದರ ಗೆಲುವು ಅಂತಲೇ ಹೇಳ್ಬೋದು. ಈ ಸುಬ್ರಹ್ಮಣ್ಯ ಷಷ್ಠಿಯ ಮಹತ್ವವನ್ನು ನೋಡೋದಾದರೆ, ಕಾರ್ತಿಕೇಯನು ಬ್ರಹ್ಮಾಂಡದಲ್ಲಿ ಹೆಚ್ಚಾಗಿದ್ದ ಕೆಡುಕನ್ನು ನಾಶ ಮಾಡಲು ಈ ದಿನ ಜನಿಸಿರ್ತಾನೆ ಅಂತ ಹೇಳ್ತಾರೆ. ಸ್ಕಂದ ಷಷ್ಠಿಯ ವ್ರತದಿಂದ ಚ್ಯವನ ಋಷಿಗೆ ಮತ್ತೆ ದೃಷ್ಟಿ ದೊರೆತದ್ದು ಪ್ರಸಿದ್ಧವಾದಂತಹ ಘಟನೆ ಅಂತಲೇ ಹೇಳ್ಬಹುದು. ಪ್ರಿಯವ್ರತನ ಮೃತ ಮಗುವಿಗೆ ಜೀವ ಬಂದದ್ದು ಕೂಡ ಈ ದಿನದ ಪವಿತ್ರತೆಯ ಉದಾಹರಣೆ. ಈ ವ್ರತ ಮಾಡುವಂಥವರು ಸಂತಾನ ಸಮಸ್ಯೆ ನಿವಾರಣೆ, ಮಕ್ಕಳ ಸುಖ ಸಂರಕ್ಷಣೆ, ಯಶಸ್ಸು, ಧೈರ್ಯ, ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆಯುತ್ತಾರೆ. ಮನೆ ಮಂದಿಗೆ ಸಮೃದ್ಧಿ, ಶಾಂತಿ, ಅನುಕೂಲಗಳು ಕೂಡ ಹೆಚ್ಚುತ್ತವೆ. ಇನ್ನು ಸ್ಕಂದನ ಕೃಪೆಯು ರಕ್ಷೆ ಬೇಕು ಅಂತ ಕೈಜೋಡಿಸುವ ಪ್ರತಿಯೊಬ್ಬರ ಹೃದಯದ ಆಳಕ್ಕೆ ತಲುಪುತ್ತದೆ ಎನ್ನುವ ಒಂದು ಅಪಾರವಾದಂತಹ ಭಕ್ತಿಯ ನಂಬಿಕೆ ಇದೆ. ಹಾಗಾದರೆ ಇಷ್ಟೊಂದು ಮಹತ್ವವಿರುವಂತಹ ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಚಂಪಾ ಷಷ್ಠಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಬಂದಿದೆ, ಯಾವ ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತೀನಿ. ಷಷ್ಠಿಯ ತಿಥಿ ಪ್ರಾರಂಭವಾಗುವಂಥದ್ದು ನವೆಂಬರ್ ಇಪ್ಪತ್ತೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾತ್ರಿ ಹತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ. ಇನ್ನು ಷಷ್ಠಿಯ ತಿಥಿ ಕೊನೆಗೊಳ್ಳುವಂಥದ್ದು ನವೆಂಬರ್ ಇಪ್ಪತ್ತೇಳನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ. ಅಂದರೆ ನವೆಂಬರ್ ಇಪ್ಪತ್ತಾರನೇ ತಾರೀಕು ರಾತ್ರಿ ಬರುತ್ತೆ, ಅದು ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ. ಇನ್ನು ನಾವು ಸೂರ್ಯೋದಯದ ತಿಥಿಯನ್ನು ಪರಿಗಣಿಸಿ ಷಷ್ಠಿ ಪೂಜೆಯನ್ನು ಮಾಡೋದು ನವೆಂಬರ್ ಇಪ್ಪತ್ತಾರನೇ ತಾರೀಕು. ಹಾಗೆ ಸಂಪೂರ್ಣ ಷಷ್ಠಿಯ ತಿಥಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಇರೋದ್ರಿಂದ ನಾವು ಷಷ್ಠಿಯನ್ನು ನವೆಂಬರ್ ಇಪ್ಪತ್ತಾರನೇ ತಾರೀಕು ಆಚರಣೆ ಮಾಡಬೇಕಾಗತ್ತೆ. ಇನ್ನು ನಾವು ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋ ವಿಧಾನವನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ.
ಷಷ್ಠಿಯ ದಿನ ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿ ಸ್ವಚ್ಛ ಬಟ್ಟೆಯನ್ನು ಧರಿಸ್ಬೇಕಾಗತ್ತೆ. ದೇವರ ಕೋಣೆಯನ್ನು ಗಂಗಾಜಲದಿಂದ ಶುದ್ಧಗೊಳಿಸಬೇಕು. ಇನ್ನು ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದನ ವಿಗ್ರಹ ಅಥವಾ ಫೋಟೋ ಇದ್ದರೂ ಸಹ ಸ್ವಚ್ಛವಾದ ಪೀಠದ ಮೇಲೆ ಸ್ಥಾಪನೆ ಮಾಡಬೇಕಾಗತ್ತೆ. ಪಂಚಾಮೃತ ಅಭಿಷೇಕಕ್ಕಾಗಿ ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆಯಿಂದ ಅಭಿಷೇಕವನ್ನು ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಶ್ರೀಗಂಧ, ಕುಂಕುಮ, ಅಲಂಕಾರ, ಪುಷ್ಪಮಾಲೆಯನ್ನು ಅರ್ಪಿಸಬೇಕಾಗತ್ತೆ. ತುಪ್ಪದ ದೀಪ ಮತ್ತು ಧೂಪವನ್ನು ಹಚ್ಚಿ ದೇವರನ್ನು ಧ್ಯಾನಿಸಬೇಕಾಗತ್ತೆ. ನೈವೇದ್ಯವಾಗಿ ಹಣ್ಣು, ಬೆಲ್ಲದ ಪಾಯಸ ಅಥವಾ ನಿಮ್ಮ ಮನೆಯಿಂದ ತಯಾರಿಸಿದಂತಹ ಸಾತ್ವಿಕ ಆಹಾರವನ್ನು ಕೂಡ ದೇವರಿಗೆ ಅರ್ಪಣೆಯನ್ನು ಮಾಡಬಹುದು. ಕೊನೆಯಲ್ಲಿ ಆರತಿಯನ್ನು ಮಾಡಿ ಕುಟುಂಬದ ಕಲ್ಯಾಣಕ್ಕಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ಕೊಳ್ಬಹುದು. ಈ ದಿನ ಉಪವಾಸ ವ್ರತವನ್ನು ಮಾಡಿದರೆ ಮನಸ್ಸು ಶುದ್ಧವಾಗತ್ತೆ, ಹಾಗೆ ಕರ್ಮದೋಷಗಳು ಕೂಡ ಕ್ಷೀಣಿಸುತ್ತವೆ ಅಂತ ಕೆಲವೊಂದಷ್ಟು ಶಾಸ್ತ್ರಗಳು ಹೇಳ್ತವೆ. ಇನ್ನು ಈ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಸಲ್ಲಿಸಬಹುದು ಅಥವಾ ನೀವು ಬೆಳಗ್ಗೆ ಒಂಬತ್ತು ಗಂಟೆಯ ಒಳಗಡೆ ಪೂಜೆಯನ್ನು ಮಾಡಬಹುದು. ಇನ್ನು ಆಗೋದಿಲ್ಲ, ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಮಾಡೋಕ್ಕಾಗೋದಿಲ್ಲ ಅಂತಂದರೆ ಮಧ್ಯಾಹ್ನ ಅಮೃತ ಕಾಲದಲ್ಲಿ ನೀವು ಪೂಜೆಯನ್ನು ಸಲ್ಲಿಸಬಹುದು. ಅಮೃತ ಕಾಲದ ಪೂಜೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಕೂಡ ಷಷ್ಠಿಯ ಪೂಜೆಯನ್ನು ನೀವು ಮಾಡಬಹುದು. ಇನ್ನು ಸ್ಕಂದ ಷಷ್ಠಿಯ ದಿನ ಕೆಲವೊಂದಷ್ಟು ಮಂತ್ರಗಳನ್ನು ನೀವು ಪಠಣೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮೊದಲನೇದಾಗಿ ಸ್ಕಂದ ಗಾಯತ್ರಿ ಮಂತ್ರ ನಾನೀಗ ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮಂತ್ರವನ್ನು ಉಚ್ಚಾರಣೆ ತಪ್ಪಿಲ್ಲದೆ ನೂರ ಎಂಟು ಬಾರಿ ಆದಷ್ಟು ಕೂಡ ಈ ಮಂತ್ರದ ಪಠಣೆಯನ್ನು ಮಾಡಿ, ಇದರಿಂದ ತುಂಬ ಒಳ್ಳೆಯದಾಗತ್ತೆ. ಈ ಮಂತ್ರವನ್ನು ಜಪಿಸಿದ್ರೆ ಧೈರ್ಯ, ಬಲ, ಚೈತನ್ಯ ಹಾಗೂ ರಕ್ಷಣಾ ಶಕ್ತಿಗಳು ಕೂಡ ಹೆಚ್ಚುತ್ತವೆ. ಇನ್ನು ಎರಡನೇ ಮಂತ್ರ ಸ್ಕಂದ ಕವಚ ಪಾಠ ಅಂತ, ಇದೊಂದು ಸಣ್ಣ ಭಾಗವಾಗಿ ಇದನ್ನು ಆರಿಸ್ಕೊಂಡಿದ್ದಾರೆ. ಈ ಮಂತ್ರ ಮಕ್ಕಳ ರಕ್ಷಣೆ ಮತ್ತು ಕುಟುಂಬದ ಕಲ್ಯಾಣಕ್ಕಾಗಿ ವಿಶೇಷವಾಗಿ ಪಠಣೆಯನ್ನು ಮಾಡಬಹುದು. ಇನ್ನು ಮೂರನೇ ಮಂತ್ರ ಕೃತಜ್ಞತಾ ಮಂತ್ರ ಅಂತ. ಈ ಮಂತ್ರ ಸ್ಕಂದನ ದಿವ್ಯ ತೇಜಸ್ಸನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಬೇರೆಯವ್ರಿಗೆ ನೀವು ಗ್ರ್ಯಾಟಿಟ್ಯೂಡನ್ನು ತೋರಿಸೋದಕ್ಕೋಸ್ಕರ ಈ ಮಂತ್ರದ ಪಠಣೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಇನ್ನು ಕೊನೆಯದಾಗಿ ಹೇಳಬೇಕು ಅಂತಂದರೆ, ಸುಬ್ರಹ್ಮಣ್ಯ ಷಷ್ಠಿ ಕೇವಲ ಒಂದು ಆಚರಣೆ ಮಾತ್ರವಲ್ಲದೆ ವಿಜಯದ ಸಂಕೇತವಾಗಿ, ಶ್ರದ್ಧೆಯ ಶಕ್ತಿಯಾಗಿ, ಹಾಗೆ ಮಕ್ಕಳ ಸುಖ ಸಂರಕ್ಷಣೆಗಾಗಿ ದೇವರ ಮೇಲಿನ ನಂಬಿಕೆಯನ್ನು ಹೆಚ್ಚಿಸುವಂತಹ ಒಂದು ಆಚರಣೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಇದಿಷ್ಟು ಸುಬ್ರಹ್ಮಣ್ಯ ಷಷ್ಠಿಯ ಬಗ್ಗೆ ಒಂದು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ನಾನು ಮತ್ತೊಂದು ಧಾರ್ಮಿಕ ಹಾಗೆ ಮಾಹಿತಿಪೂರ್ಣ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹರೋ ಹರ ಸುಬ್ರಹ್ಮಣ್ಯ.